ಬೇಕೇ ಬೇಕು, ಬೇಕೇ ಬೇಕು. ಸಾಮಾನ್ಯ ಜನರ ಮೇಲೆ ಗುಂಡಾವರ್ತನೆ ಮಾಡುತ್ತಿರುವ ಗೂಂಡಾಗಳಿಗೆ.
ಅರ್ಜುನ್ ಅಣ್ಣಪ್ಪ ಮಡಿವಾಳರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ
ಶಿಕ್ಷೆಗೆ ಒಳಪಡಿಸಲೇಬೇಕು.
ಪಡಿಸಲೇಬೇಕು, ಪಡಿಸಲೇಬೇಕು.
ಅರ್ಜುನ್ ಹನುಮಂತನ ಕೈದು ಅಲ್ಲೇ ಕೊಲೆ ಮಾಡಿದಂತ ಕೊಲೆ ಪಾತಕರನ್ನು ಗಲ್ಲಿಗೆ
ಏರ್ಸಲೇಬೇಕು, ಏರ್ಸಲೇಬೇಕು.
ನೇಹ ಮತ್ತು ಅಂಜಲಿ ಅವರನ್ನು ಕೊಲೆ ಮಾಡಿದಂತ ಕೊಲೆ ಪಾತಕಗಳನ್ನು ಗಲ್ಲಿಗೆ ಏರಿಸಲ ಸರ್ಕಾರಕ್ಕೆ, ಕಾನೂನಲ್ಲಿ ನಿರ್ಲಕ್ಷ್ಯತನ ತೋರ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಾನೂನಲ್ಲಿ ಅಮಾಯಕರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಗುಂಡಾಗಳಿಗೆ, ಅಮಾಯಕರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಗುಂಡಾಗಳಿಗೆ ನೇಹ ಮತ್ತು ಅಂಜಲಿಯನ್ನು ಕೊಲೆಗೈದ ಕೊಲೆಗಡಕರನ್ನು ಗಲ್ಲು ಶಿಕ್ಷೆಗೆ ಏರಿಸಲೇಬೇಕು.
ಏರ್ಸಲೇಬೇಕು, ಏರ್ಸಲೇಬೇಕು.
ನೇಹ ಮತ್ತು ಬರ್ಲಿ, ಏನೇ ಬೇಕು, ಏನೇ ಬರ್ಲಿ. ಇವತ್ತು ಕರ್ನಾಟಕ ರಾಜ್ಯದ ಸರ್ವ ಜನಾಂಗದ ಶಾಂತಿ ತೋಟ ಅಂತೇಳಿ ನಾವೇನು ಜೀವಿಸ್ತಾ ಇದ್ದೀವಿ, ಅದರ ಬುಡಕ್ಕೆ ಬೆಂಕಿ ಹಚ್ಚುವಂಥ ದುಷ್ಕರ್ಮಿಗಳು ಇವತ್ತು ರಾಜ್ಯದಲ್ಲಿ ಉದ್ಭವಿಸಿದ್ದಾರೆ. ಉದಾಹರಣೆಗೆ ಹುಬ್ಬಳ್ಳಿಯಲ್ಲಿ ಸಾಲು ಸಾಲಾಗಿ ಮಹಿಳೆಯರ ಮೇಲೆ ಮರ್ಡರ್ಗಳಾಗ್ತಾ ಇದ್ದಾವೆ. ಲವ್ ಜಿಹಾದಿ ವಿಚಾರದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯವೆಸಗಿ ಕೊಲೆ ಮಾಡ್ತಾ ಇದ್ದಾರೆ. ಅಂಜಲಿ ಇರ್ಬೋದು, ನೇಹ ಇರ್ಬೋದು. ಅದರ ಭಾಗವಾಗಿ ಇವತ್ತು ಕೊಪ್ಪಳದಲ್ಲಿ ಅಲ್ಲಿ ಒಬ್ಬ ಬಾಲಕಿ, 14 ವರ್ಷದ ಬಾಲಕಿ, ಕಿನ್ನಾಳ ಗ್ರಾಮದಲ್ಲಿ 7 ವರ್ಷದ ಬಾಲಕಿ ಅನುಶ್ರೀ ಎಂಬುವ ಹುಡುಗಿಯನ್ನ ಏನು ಈ ಭೂತದ ಕಟ್ಟಾಚಾರಕ್ಕೆ ಪೂರಕವಾಗಿ ಪೂಜೆ ಮಾಡುವ ನೆಪದಲ್ಲಿ ಆ ಹುಡುಗಿಯನ್ನು ಬಬ್ಬರವಾಗಿ ಕೊಲೆ ಮಾಡಿದ್ದಾರೆ ಇವತ್ತು ಕೂಡ. ಇದ್ರ ಜೊತೆಗೇನೆ ಈ ಹಿಂದೆ ಕಲಬುರಗಿಯಲ್ಲಿ ನಮ್ಮ ಸಮಾಜದ ಅರ್ಜುನಪ್ಪ ಹನುಮಂತಪ್ಪ ಮಡಿವಾಳ್ ಮತ್ತು ಇತರರ ಮೇಲೆ ಕಾರಣ ವ್ಯವಹಾರದಲ್ಲಿ ಕುದುರಲಿಲ್ಲ, ನಮಗೆ ನೀನು ಕೇಳಿದ ರೇಟಿಗೆ ಕೊಡಲಿಲ್ಲ ಅನ್ನೋ ಒಂದೇ ಸಣ್ಣ ಕಾರಣ ಇಟ್ಕೊಂಡು ಅವರು ಮೂರು ಜನನೂ ಕೂಡ ಬೆತ್ತಲೆಗೊಳಿಸಿ ಒಂದು ರೂಮ್ನಲ್ಲಿ ಕೂಡಿ ಹಾಕಿ ಬ್ಯಾಟ್ರಿ ಟಾರ್ಚರ್ನಿಂದ ಅವರಿಗೆ ಶಾಕನ್ನು ಕೊಟ್ಟು ಮಾರಣಾಂತಿಕ ಹಲ್ಲೆ ಮಾಡಿ ಅವರಿಗೆ ಜೀವ ಬೆದರಿಕೆಯನ್ನು ಹಾಕಿರ್ತಾರೆ. ಇಂಥ ದುಷ್ಕರ್ಮಿಗಳು ದಿನ ದಿನ ಹುಟ್ಕೊಳ್ಳೋದಕ್ಕೆ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರನೇ ಕಾರಣ. ರಾಜ್ಯದ ಗೃಹ ಮಂತ್ರಿ ಎಲ್ಲ ಘಟನೆಗಳನ್ನು ನಿಭಾಯಿಸೋಕ್ಕಾಗದೇ ಇರ್ತಕ್ಕಂಥ ಸ್ಥಿತಿಯಲ್ಲಿರ್ತಕ್ಕಂಥವ್ರು, ಕೋಮಾ ಸ್ಥಿತಿಯಲ್ಲಿರ್ತಕ್ಕಂಥವ್ರು ದಯವಿಟ್ಟು ಅಧಿಕಾರವನ್ನು ಬಿಟ್ಟು ತೊಲಗಬೇಕಂತೇಳಿ ನಾವು ಜಿಲ್ಲಾ ಮಡಿವಾಳ ಸಂಘದಿಂದ ಸರ್ಕಾರವನ್ನು ಒತ್ತಾಯಿಸ್ತೀವಿ. ಇವತ್ತಿನ ಹೋರಾಟ ನಮ್ಮ ಏನು ನಿರಾಶ್ರಿತರಿದ್ದಾರೆ, ಹಲ್ಲೆಗೊಳಗಾಗಿದ್ದಾರೆ, ಅವರ ಕುಟುಂಬಕ್ಕೆ ಸರ್ಕಾರ ಸರ್ಕಾರಿ ನೌಕರಿಯನ್ನು ಕೊಡಬೇಕು. ಹನುಮಂತಪ್ಪ, ಅರ್ಜುನಪ್ಪ ಹನುಮಂತಪ್ಪ ಮಡಿವಾಳ ಮತ್ತು ಇತರರ ಮೂರು ಜನಕ್ಕೆ. ಹಾಗೆ ನಮ್ಮ ಏನು ಹುಬ್ಬಳ್ಳಿ ಒಳಗೆ ನೇಹ ಮತ್ತು ಅಂಜಲಿ ಅವರ ಮರ್ಡರಾಗಿದೆ, ಆ ದರೋಡೆಕೋರರಿಗೆ ಸರಿಯಾದ ಶಿಕ್ಷೆಯನ್ನು ವಿಧಿಸೋದ್ರ ಜೊತೆಗೆ ಅವ್ರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಂಡಿದ್ದೀರಿ, ಆದರೆ ಅದು ಸಾಲದು, ಅವ್ರಿಗೆ ಗಲ್ಲಿಗೇರಿಸುವಂಥ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಈ ಒಂದು ಪ್ರತಿಭಟನೆ ಮೂಲಕ ನಾವು ಇವತ್ತು ಒತ್ತಾಯಿಸ್ತೇವೆ. ಉಮೇಶ್.